Hi everyone, welcome back to our channel. ಇವತ್ತಿನ ವ್ಲಾಗು ನಾನು ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈಗ ಟೈಮು ಏ ಒಂಬತ್ತು ಗಂಟೆ ಆಗ್ತದೆ. ಒಂಬತ್ತು ಗಂಟೆಗೆ ಇನ್ನು ಐದು ನಿಮಿಷ ಇದೆ. ಸೊ ಇವಾಗಿಂದ ನಾವು ಊರಲ್ಲಿ ಏನೇನು ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ ಬನ್ನಿ. ಅಷ್ಟು ದೂರ ಕೂತ್ಕೊಂಡಿದ್ಯಲ್ಲ ಕಂದ ಸುಲಿಯೋಕ್ಕೆ?
ಬಿಸ್ ಬಿಸಿಲು ಅಂತ.
ಓಹ್, ಬಿಸಿಲಿಗೆ. ಕೋತಿಗಳು ಮೊದಲು ಕೋತಿನೇ ಇರಲಿಲ್ಲ ಇಲ್ಲಿ. ಹ್ಞೂ, ನೀನೇ ಕುಡ್ಕೊಬಿಟ್ಟೆ ನೀರು.
ಕೇಳಕ್ಕಿಲ್ಲ.
ಹಾಂ,
ನೀವು ಅಪ್ಪ ಮನೆ ತಂದಿರ ಬಿಟ್ಟು ಅದೇ ಹೋಗಿದ್ದೀರ ನೀವು.
ನೀವು ಕುಡಿಯಿರಿ.
ಅಲ್ಲ, ನಾವಿಲ್ಲಿ ಹಂಗ ಮಾಡ್ತೀವಿ, ಅಲ್ಲಿ ತಳದಾಗ ತಂದಿದ್ದೆ ಅಂತ ಹೇಳಿಲ್ಲ ಯಪ್ಪ. ನೀವು ಹೋಗೋವಾಗ ಫಸ್ಟ್ ಏನು ಇಕ್ಕವಲ್ಲ ಅದ್ರಕ್ಕೆ ಹೋಗೋವಾಗ
ಏ ಇವತ್ತು ಖಾರದ ಪುಡಿನೂ ಸಾಂಬಾರು ಪುಡಿ ತಗೊಂಡೋಗ್ಬೇಕು.
ಅಲ್ಲಿ ಮಾಡೈತೆ
ಅಲ್ಲೂ ಮಾಡಿರ್ತೈತೆ.
ಮೊನ್ನೆ ಮಾಡ್ತಂತೆ.
ಹ್ಞೂ, ತಗೊಂಡೋಗ್ಬೇಕು.
ಹ್ಞೂ, ನಮ್ಮ ಮನ್ಯಾಗ ಮಾಡ್ಬೇಕು ಮೊನ್ನೆ.
ಖಾಲಿ ಆಗೋಗ್ಬಿಟ್ಟೈತೆ, ಇಲ್ವೇ ಇಲ್ಲ.
ಏನು ಮನೆ
ಹಾಂ, ಯಾಕೆ ಹಂಗೆ ಕರಿತಿದ್ಯಾ?
ಯಾಕೆ?
ಲುಂಗಿ ಉಟ್ಕೋಬೇಕಾ?
ಹ್ಞೂ.
ನಿಕ್ಕರ್ಗಳಾಗಿ ದಪ್ಪ ಕಾಣಿಸ್. ಯಾಕೆ ಹಂಗೆ ಹುಡುಕ್ತಾವ್ರೆ? ಏನ್ರಾ ಹಂಗೆ ಹುಡುಕ್ತಿದ್ದೀರಾ? ಏನು ಪೈಪು ನೀವು ಹೊಡೆದಾಕಿದ್ರಾ? ಎಲ್ಲಿ?
ಜಾನು
ಇದು ಮುಚ್ಚಿಕ್ಕಿದ್ವಿ ಅದಕ್ಕೆ, ಇಲ್ಲ ತೆಗ್ದೇ ಇರಲಿಲ್ಲ, ಅದಕ್ಕೆ ಇಷ್ಟನ ಉಪ್ಪು ಬಂದೈತಿಲ್ಲ, ಬರೋದೇ ಇಲ್ಲ ಚಳಿಗಾಲದಲ್ಲಿ.
ನಮ್ಮ ಕುಂಬಳಕಾಯಿ ಪಲ್ಯ, ದೋಸೆ, ಚಟ್ನಿ.
ದೋಸೆ, ಕುಂಬಳಕಾಯಿ ಪಲ್ಯ, ದೋಸೆ, ಚಟ್ನಿ. ಚಟ್ನಿನೂ ಮಾಡೋದು
ಹ್ಞೂ, ನನಗೆ ಚಟ್ನಿ ಮಾಡಿರ್ತೈತಿ.
ನೀನು ತಿನ್ನಲ್ಲ ಅಂತನಾ?
ಹ್ಞೂ,
ಅಲ್ಲ, ಸ್ಟೈಲಾಗೆ ನಾನು ತಿಂತೀನಿ ತಿಂತೀನಿ ಅಂತ ಆಮೇಲೆ ತಿನ್ನೋದೇ ಇಲ್ಲ.
ನಿಂಗೆ ಮಾಡೋಕ್ಕೆ ಬರಲ್ಲ. ನಮ್ಮಮ್ಮ ಮಾಡಿರ್ತೈತೆ ನೋಡಿ, ಚೆನ್ನಾಗಿ ಮಾಡ್ತೈತೆ, ಚೆನ್ನಾಗಿ ಮಾಡಿರ್ತೈತೆ ನೋಡಿ.
ಇವಾಗ ತಿನ್ನು. ಸರಿ ತಿನ್ನು ಇವಾಗ.
ಹ್ಞೂ,
ಲೈಟ್ರು ಲೈಟ್ರು ಇಲ್ಲಿ.
ಲೈಟ್ರ್ ಏನಕ್ಕೆ ಕಂದ? ನೀನೇ ಬೆಂಕಿ ಇದ್ದಂಗೆ ಕಂಡ್ಬಿಟ್ರೆ ಹತ್ಕೋಬೇಕು.
ಹ್ಞೂ, ಅದೇ
ಹಾಂ, ಕಣ್ ಕಂಡ್ಬಿಟ್ರೆ ಹಂಗೆ ಹತ್ಕ.
ಇವತ್ತು ನಮ್ಮ ಮನೆಯಲ್ಲಿ ಇವತ್ತು ನಮ್ಮ ಮನೆಯಲ್ಲಿ ದೋಸೆ, ಕುಂಬಳಕಾಯಿ ಪಲ್ಯ, ಚಟ್ನಿ.
ಹ್ಞೂ, ಓಕೆ.
ಓಕೆನಾ? ಕುಂಬಳಕಾಯಿ ಪಲ್ಯ ಅವಾಗ ನಮ್ಮ ಅತ್ತೆ ರೆಡಿ ಮಾಡೈತೆ ನೋಡಿ, ತೋರಿಸ್ಬಿಡು.
ನೋಡ್ದ, ಆಹಾ, ಆಲೂಗಡ್ಡೆ ಪಲ್ಯ ಮೀರಿಸ್ತೈತೆ.
ಗಮ್ ಅಂತ ಆಯ್ತು ಒಟ್ನಾಗಿ. ನಾನು ಕಳೆ ಬೀಜ ಹಾಕ್ತಿರ್ಲಿಲ್ಲ ಕಂದ.
ಹ್ಞೂ, ನಾನು ಹೇಳಿಲ್ವ ಹಾಕ್ಬೇಕಂತ?
ನೆಕ್ಸ್ಟ್ ನೆಕ್ಸ್ಟ್ ನಾನು ನೋಡೋಣ, ತಿಂದು ನೋಡ್ತೀನಿ, ನಂಗೆ ಇಷ್ಟ ಆದರೆ ಹಾಕ್ತೀನಿ ನೆಕ್ಸ್ಟ್ ಕಳೆ ಬೀಜ.
ಹ್ಞೂ, ಸರಿ.
ಓಕೆನಾ?
ಹ್ಞೂ,
ಇವಾಗ ದೋಸೆ ಮಾಡೋಕ್ಕೆ ರೆಡಿ.
ರೆಡಿ.
ಇದೇನು ಹೆಂಗ್ ಮಾಡ್ಕೊಂಡೈತೆ ಒಳ್ಳೆ ಕಷ್ಟ.
ಯಾವ ಕಷ್ಟ? ಹ್ಞೂ,
ಎದ್ದೊಳದೆ ಇಲ್ಲ, ಎದ್ದೋ ಇಲ್ಲ, ದಗ ದಗ ಉರಿತೈತೆ.
ನಾನೇ ಮಾಡ್ತಿದ್ದೆ.
ಒಲೆಗ
ಹ್ಞೂ, ಅನ್ನ ಪನ್ನ ಎಲ್ಲ.
ಅನ್ನ ಮಾಡುವ ದೋಸೆ.
ದೋಸೆನೂ ಮಾಡ್ತಿದ್ದೆ.
ಹ್ಮ್ ದೋಸೆ ಸ್ವಲ್ಪ ಕಷ್ಟನೇ ಉರಿ.
ಹಾಂ,
ಅದು ಸ್ವಲ್ಪ ಟ್ಯಾಲೆಂಟ್ ಬೇಕು. ಫಸ್ಟ್ ದೋಸೆ ಹೆಂಗೆ ಬರುತ್ತೆ ಗೊತ್ತಿಲ್ಲ ಇದು.
ಚೆನ್ನಾಗಿ ಬರುತ್ತೆ.
ನೋಡೋಣ.
ಜಾಸ್ತಿ ತಳ್ಳಗೇನು ಬೇಡಮ್ಮ, ಗ್ಯಾಸ್ಟ್ರಿಕ್ ಆಗ್ತೈತೆ.
ಹ್ಞೂ ಓಕೆ. ನಮ್ಮ ಮನೇಲೂ ದೋಸೆ ನಿನ್ನೆ.
ದೋಸೆಯಲ್ಲಿ ಹೋಟ್ಲಾಗ ತಂದ್ಕೊಟ್ಟು ಸುಳ್ಳು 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 ಹೇಳ್ತಾಳೆ ಎಲ್ಲ.
ಏ ಹ್ಞೂ ಮೊನ್ನೆ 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 ಕರೆಕ್ಟ್. ನಿನ್ನೆ ದೋಸೆ ಇಟ್ಟು ಇತ್ತು ಒಯ್ಯಲ್ಲ ಅಂದ್ರೆ ನಂಗೆ ಬೇಡ ಅಂತ ಹೋಟ್ಲಾಗ ತಿಂದಿದ್ದೀವಿ. ಏ ರೊಟ್ಟಿ ಹಬ್ಬದ ಕೊಡು.
ಎಲ್ಲ ಕೊಡುವಾಗ ಅಡುಗೆ ಮಾಡಿದ್ರೆ ಅದಂಗಿಲ್ಲ.
ಪರವಾಗಿಲ್ಲ, ಬರುತ್ತೆ. ರೊಟ್ಟಿ ಹಬ್ಬದ ಬೇರೆ ಬರ್ಬೇಕಿದು. ನಾನು ಮೊನ್ನೆನೇ ಅನ್ಕೊಂಡೆ.
ಯಾಕೆ ಅದ್ರಾಗ ನೆಬ್ಬಕ್ಕಾಗಲ್ವ?
ಇಲ್ಲ, ಇದು
ಹ್ಞೂ,
ಫಸ್ಟ್ನೇ.
ದೋಸೆ.
ಇನ್ನೊಂದ್ಸರಿ ಇನ್ನೂ ಚೆನ್ನಾಗಿ ಬರ್ತೈತೆ. ಫಸ್ಟ್ನೇ ಎಷ್ಟು ಬಂದಿದೆ ಹೆಚ್ಚು.
ಹ್ಞೂ,
ಇದು ದೋಸೆ ಹೆಂಚು ಸರಿ ಇಲ್ಲ.
ಎಣ್ಣೆ ಹಾಕೋದೇ ಇಲ್ಲ ನೀನು ಯಾಕೆ?
ಹಾಕೋದ್ನಲ್ಲ ಹಾಕೋದ್ನಲ್ಲ ಇಲ್ಲಿ ಸ್ಪೂನಲ್ಲಿ ಎತ್ಕೊಂಡು.
ಹೌದಾ? ಸರಿ, ಬೇಗ ಬೇಗ ಮಾಡೆಲ್ಲ, ಹೊಟ್ಟೆ ಹಸ್ಕೊಂಡವ್ರೆ.
ಹ್ಞೂ ಏನು ಎಲ್ಲ ಯಾರು ಬರಲಿಲ್ಲ ಅವಾಗಿಂದ ಹಿಂಗೆ ಮಾಡಿಕ್ಕದೇನು ಅಂತ ಬಿಸಿದು ಹಾಕೋಣ ಅಂತ.
ಹ್ಞೂ ಸರಿ.
ದೋಸೆ, ಕುಂಬಳಕಾಯಿ ಪಲ್ಯ, ಚಟ್ನಿ, ಹಳ್ಳಿ ಸ್ಟೈಲ್ ತಗೋ. ಅಲ್ಲ, ಇದು ಕಳೆ ಕೀ ಕೀಳ್ಸಿಲ್ಲ ಅಂತನಾ ಏನಕ್ಕೆ ಹಿಂಗಾಗಿರೋದು?
ಹ್ಞೂ, ಅವ್ರು ಹಾಸ್ಪಿಟ್ಲಿಗೆ ಬಂದ್ರಲ್ಲ, ಅದಕ್ಕೆ ಮ್ಯಾಮ್ ಎಷ್ಟು ದಪ್ಪ ಮನೆಗೆ ಅವ್ರೆ ಬನ್ನಿ.
ಹಾಂ ಹ್ಞೂ ಅದ್ರೊಳಗೆ ಹೋಗೋಕ್ಕೆ ಆಗಲ್ಲ.
ಆಗಲ್ಲ ಇದು ನಿಮ್ಮ ಅಪ್ಪನ ಏನಾರ ಮಾಡಿ ನಿಮ್ಮ ಅಪ್ಪ ನಿಲ್ತಾರ.
ಹ್ಞೂ
ಹೆಂಗೆ ಹೋಗ್ತಿದ್ದೆ ಬರೀ ಎಂಟ್ರೆಸ್ಟಿಗೆ.
ಹ್ಞೂ ಬರ್ರಿ ನೋಡ, ಅಲ್ಲೆಲ್ಲ ನಾ ಇದ್ದರೆ ನೋಡೋಣ, ಅಂದರೆ ರೋಡ್ಗಿದ್ರೆ.
ಹ್ಞೂ, ನಿಮ್ಮ ಮಾವ ಬಂದಿರಿ ಅವ್ರನ್ನಾಗೆ ಕಿತ್ಕೊಂಬದಾಗಿತ್ತು ಒಂದು ಪಾವು ಕಾಳಾಗಿ ಸಾಕಾಯ್ತಲ್ವ.
ಹ್ಞೂ ರಾತ್ರಿಗೆ ಸೊಪ್ಪು ನೀರು ಮಾಡ್ಬೋದಿತ್ತು.
ಅದೇ ಮತ್ತೆ
ಹ್ಞೂ ಈಗ ಇಲ್ಲಿ ಜೋಳನೇ ಕೊಯ್ದಾಕ.
ಅಲ್ಲಿ ನೋಡು
ಜೋಳಲ್ಲ, ಅವರೆಕಾಯಿ ನೋಡಿ ಹಂಗೆ ತೀಡವ್ರೆ.
ಅವರೇಕಾಯಿ ತೀರ್ತಾರೆ ಬಿಡು, ಜೋಳನೇ ಕೊಯ್ದಾಕಿರೆ.
ನೋಡು ಸಕ್ಡ ಮಾಡ್ಯಾವ್ರಿ.
ಹ್ಞೂ
ಇಲ್ಲ ಯಾವ್ರ ಕೈ ಇಲ್ಲಿಗಾನ ತೀರ್ಕೊಳವ್ರಿ. ಈ ಸಲಗೆ ಕೈ ಅರ್ಗ್ನಾಗ ಹೋಗ್ಬೋದು ನೀವು. ಮೆತ್ಕಮಲ್ಲ ಇತ್ತದಾಗೆ ಇರೋದು ಇತ್ತಿಲ್ಲ ಅಲ್ವೇ?
ಎಲ್ಲಿ ಕಿತ್ತಾಕವ್ರೆಲ್ಲ ಐತಿ ಇಲ್ಲಿ.
ಅಲ್ಲ, ಅಲ್ಲಿ ಈ ಸೋಲಾಗ ಮ್ಯಾಲ ಕೈ
ಕಂದ, ಬೆಂಗಳೂರಾಗ ಅವರೆಕಾಯಿ ತಿನ್ನೋದಕ್ಕೂ ಊರಾಗ ಅವರೆಕಾಯಿ ತಿನ್ನೋದಕ್ಕೆ ಏನು ಹೇಳ?
ಹಾಂ ಫ್ರೆಶ್ ಆಗಿ ಇವೆ. ಇವಾಗ ಸೊಪ್ಪು ನೀರು ಮಾಡಿಬಿಟ್ರೆ ಇದ್ರಾಗೆ ಹೆಂಗಿರ್ತೈತೆ ಗೊತ್ತಾ?
ಹಾಂ, ನಿನಗೆ ಸಪ್ಪು ನೀರು, ನಂಗೆ ಉಸ್ಲಿ.
ಉಸ್ಲಿಗೆ ಎಲ್ಲಿ ಸಿಗ್ತಾವ ಕಂದ?
ಇಂಥವೇ ಉಸ್ಲಿ ಮಾಡ್ಬೇಕು, ಹೆಂಗಿರ್ತವತ್ತೆ.
ಅಲ್ಲ, ಇವಾಗ ಅಲ್ಲಿ ಒಳಗೆಲ್ಲ ಕಳೆ ಜಾಸ್ತಿ ಅಂತ ಕಿತ್ತೇ ಇಲ್ಲ ಒಂದ್ಸರಿನು. ಇದಿನ್ನು ಫಸ್ಟ್ ಟೈಮ್ ಅಲ್ವಾ ನಾವು ಕಿತ್ಕೊಂತಿರೋದು?
ಹ್ಞೂ, ಉಸ್ಲಿ ಒಂದು ಎಂಟು ಚಪಾತಿ ಹಾಕ್ಬಿಟ್ರೆ
ಹ್ಞೂ ಎಂಟು ಚಪಾತಿ ಸಾಕ? ಎಂಟು.
ಗೊತ್ತಲ್ಲ ನಿನಗೆ, ಚೆನ್ನಾಗಿದ್ರೆ.
ಹ್ಞೂ ಇಂಥವೇ ಸರಿ.
ಹ್ಞೂ,
ಹಿಂಗೆ ಇದ್ರೆ ಸಕ್ಕತ್ತಾಗಿರ್ತೈತೆ
ಇವತ್ತು ನಮ್ಮಮ್ಮ ಒಬ್ಬಟ್ಟು ಮಾಡ್ತೀನಿ ಅಂತ ಒಬ್ಬಟ್ಟು ಕ್ಯಾನ್ಸಲ್.
ಇದೆ.
ಅವರೆಕಾಯಿ ಸಪ್ನೀರು
ಸಪ್ನೀರು ಸಪ್ನೀರು ಅವರೆಕಾಯಿಗೆ ಸಪ್ನೀರು ಮಾಡಿ ತಿಂತಾ ಇದ್ದೆ, ಮುದ್ದೆ ಮಾಡಿ.
ಒಗ್ಗರ ಹಾಕ್ಬಿಟ್ಟು.
ಹ್ಞೂ ಗಮ್ ಅಂತ ಸೊಗಡು.
ಹ್ಞೂ ಸೊಗಡು.
ಹ್ಞೂ ನಂಗಿದು ಇಷ್ಟ ಆಯ್ತು ಸ್ಮೆಲ್, ಸೊಗಡು ಸ್ಮೆಲ್.
ಹ್ಞೂ
ಬಾ ನೀನೊಂದಿಷ್ಟು ಕೀಳು, ಎಲ್ಲ ನಾನೇ ಕೀಳ್ಬೇಕಾ?
ಕೀಳ್ತೀನಿ ಬಿಡು, ನಾನು ಕೀಳ್. ನಮ್ಮ ಅಮ್ಮಂಗೆ ನಮ್ಮಮ್ಮ ನಮ್ಮಪ್ಪ ಕ್ಲೀನಾಗಿ ಬರಲ್ಲ ಹೊಲ್ದ ಕಡೆ, ಎಲ್ಲ ಕಳ್ರು ಕಿತ್ತಾಕಿರೋದು.
ಹ್ಞೂ ಎಲ್ಲ ಕಿತ್ತಾಕೋರ್.
ಹ್ಞೂ
ವಯಸ್ಸಾಯ್ತಲ್ಲ, ನೀನ್ ಬರ್ಬೇಕು.
ಮೊದಲು ಮೊದಲು ಮುಟ್ತಿರ್ಲಿಲ್ಲ, ಒಬ್ಬ ಒಂದು ಒಬ್ಬರಾಗ ಮುಟ್ತಿರ್ಲಿಲ್ಲ, ಭಯ ಇತ್ತು.
ನಿಮ್ಮಮ್ಮ ಸಂಸ್ಕೃತ ಮಾತಾಡೋದ?
ಓ ನಮ್ಮ ಅಮ್ಮನ ಸಂಸ್ಕೃತ ಕೇಳ್ಬಿಟ್ರೆ ಯಾರು ಬೇಡ, ಅವರೆಕಾಯಿ ತಿಂದವ್ರಿಗೆ ಬೇದಿ ಆಗೋಗ್ಬಿಡೋದು.
ಹಾ ಬೇದಿ ಹಾಕೋ. ಇವಾಗ ವಯಸ್ಸಾಗೈತಲ್ಲ, ಅದಕ್ಕೆ ಸಾಫ್ಟ್ ಆಗ್ಬಿಟ್ಟೈತೆ.
ಹಾಂ ಸಾಫ್ಟ್ ಆಗ್ಬಿಟ್ಟೈತೆ. ಯಾರೋ ತಿನ್ಲಿ ಬಿಡಪ್ಪ, ಅಲ್ಲಿ ಮನಸ್ನಾಗೆ ಬೈಕಂತೈತೆ, ಯಾನನ್ ಗಡ್ಡೆ ಕಿತ್ಕೊಂಡು ಯಾನನ್ ಮುಂದೆ ಕಿತ್ಕೊಂಡು ಹೋದ್ರೆ ಮ್ಯಾಲ ಮೇಲೆ ಸಾಯೋ, ಯಾರೋ ತಿನ್ಲಿ ಬಿಡಪ್ಪ,
ಹ್ಮ್ ಹ್ಮ್ ಹ್ಮ್
ನೀವಂತೂ ಬರಲ್ಲ, ನೀವಂತೂ ತಿನ್ನಲ್ಲ.
ಹ್ಮ್ ಹೇಳು.
ನೋಡಿ ಸಿಡ್ಡು ಒಳ್ಳೆ ಎಣ್ಣೆ ಥರ.
ಹ್ಮ್ ಹ್ಮ್ ಇದೆ ಸೊಗಡು ಅನ್ನೋದು ಅದನ್ನೇ ಅಲ್ವಾ?
ಹ್ಞೂ ಸಪ್ನೀರು ಕಿತ್ಕೊಬತ್ತೀನಿ ರಾಮು.
ಹ್ಮ್ ಅಲ್ಲ ಇಲ್ಲ ಕಿತ್ಕಾಕದ ಏನಂತೆ
ಆ
ಬರ್ರಿ ಅಂತ ಆಯ್ತಾ? ಬಾ ನೋಡ್ಕೊಂಡ್ ಕಾಲಿಕ್ರಿ ಅಂತ ಐತೆ.
ಅಮ್ಮ ಹಾಂ ಸರಿ.
ಹ್ಮ್
ಅಯ್ಯೋ ಇಂಥ ಎಷ್ಟ್ರಾಗ ಓಡಾಡಿದ್ದೀನಮ್ಮ ನಾನು,
ಹ್ಮ್
ಯಾವ ಲೆಕ್ಕ ನನಗಿವು.
ಹ್ಮ್ ಕಿತ್ಕ ಕಿತ್ಕ ಉಸ್ಲಿಗೂ ಕಿತ್ಕಾಕಂದ
ಹ್ಞೂ ಎಲ್ಲ ಕಿತ್ಕೊಂತೀನಿ ಏನು ಬೇಡ.
ನಾನು ವಿಡಿಯೋ ಮಾಡ್ತೀನಿ, ಕಿತ್ಕ.
ಗಾಡಿ ಎಂಟ್ರೆಸ್ ಐತೆ.
ನಮ್ಮ ಅಮ್ಮಂತೂ ಹೊಲ್ದಕ್ಕೆ ಬರಲಿಲ್ಲ ಅಂಟ್ರಸೆ ನೋಡಿ.
ಯಾಕೆ ಬರ್ಲಿ?
ಇಷ್ಟು ಅವರೆಕಾಯಿ ಕಿತ್ಕೊಳಕ್ಕೆ ಎಷ್ಟು ಅಂಟು ಸಮೇತ್ಕೊಂಡಿದ್ದೆ ಗೊತ್ತಾ?
ಹಾಂ ಏ ಪರವಾಗಿಲ್ಲ ಬಿಡು, ಯಾವಾಗಲೂ ಸುಖವಾಗಿರೋದೆಲ್ಲ ಕಷ್ಟನೂ ಬೀಳ್ಬೇಕು.
ನೀನು ನೀ ಕಾಲ್ಗೆ ಮೆತ್ಕೊಂಡಿದ್ವೇನೋ, ಪಂಚೆ ಉಟ್ಕೊಂಡು.
ನನಗೆ ಮೆತ್ಕೊಂಡ್ಲಿ ಬಿಡು, ನಂಗೆ ರೂಢಿ ಆಯ್ತು ಕಂದ.
ಹ್ಞೂ ಸರಿ ಸರಿ.
ಹಾಂ ನೋಡು
ಎಷ್ಟು ಒಂದು ಕೆ ಜಿ ಅವ್ವ?
ಹ್ಞೂ
ಒಂದು ಕೆ ಜಿ ಕಿತ್ತಿದೀವಿ ಅಷ್ಟೇ.
ಆಗಲಿ ಬಿಡು ನನಗೆ. ಹ್ಞೂ
ಆ ಕಾಯಿ ಹಾಕಿರೋದು.
ಇಲ್ಲ ಇಲ್ಲೇನು ಗುಡ್ಸ್ಲು ಥರ ಹಾಕಿದ್ರಾ?
ಹ್ಞೂ ಹ್ಞೂ ಆ
ಎಲ್ಲ
ಹಾಂ ಈ ಮರನ ಹತ್ತಿದ್ ನೀನು?
ಕಲ್ಲಲ್ಲೆಲ್ಲ ನಿಮ್ಮ
ಎಲ್ಲ ಮರ ಹತ್ತೀನಿ ಈಗ
ಬಿದ್ದಿದ್ಯಾ ಯಾವ ಮರ ಹತ್ತಿ?
ಆಗ ಅಲ್ಲಿ ಆ ಬೇವಿನ ಆಗ ಅಲ್ಲಿ ಇನ್ನು ಇತ್ತ
ಯಾವಾಗ ಬಿದ್ದಿದ್ದು ಅಲ್ಲಿ ಬೇವಿನ ಮರತ್ತಾಗೆ
ಹಾಂ
ನಡಿ ಮತ್ತೆ ನೀವು ಬಿಡ್ಸಿರಲ್ಲ.
ಸರಿಯಾಗಿ ಬಿದ್ದಿದ್ದು.
ಹಾಂ ಸರಿಯಾಗಿ ಬಿದ್ದಿದ್ದ?
ಅಯ್ಯೋ ಹೋಗತ್ತೆ. ಏನು ಸರಿಯಾಗಂತ ಕಬ್ಬಿನ ತಾ ಕಬ್ಬಿನ ಭೂಮಿ ಮೇಲೆ ಬೀಳ್ದಿರೆ
ಹಾಂ
ಹಾಂ
ಎಂದ ಮಾರ್ಕೊಂತಿದ್ವಿ ಮಗ ಅಂತ ಇಲ್ಲ.
ಹೊಲ್ಟಾಗಿದ್ದೆ ಅವತ್ತೆ.
ಹಾಂ
ಕಬ್ಬಿನ ಭೂಮಿ ದಂಡಾಗಿತ್ತು ಆ ಗುಮ್ಮಿ.
ಹ್ಞೂ
ಕಾಯಿ ನೋಡಮ್ಮ, ಇಲ್ಲಿ ನೋಡು
ಹ್ಞೂ
ಸರಿಯಾಗಿ ಬಿಟ್ಟವು ಕಾಯಿ, ಕೀಳೋರೇ ಇಲ್ಲ.
ಎಷ್ಟಿದ್ದಪ್ಪ ಅವನು.
ಇದೇನು ಚಿಕ್ಕದಲ್ವಾ ಇದು ಮರ?
ಕಬ್ಬಿನ ಗುಮ್ಮಿ ಮೇಲೆ ಬಿದ್ದು ಕೆಳಗೆ ಬಿದ್ದಿದ್ದಕ್ಕೆ ಕೈ ಒಂದು ನೋವಾಗಿತ್ತು ಅಷ್ಟೇ,
ಹ್ಞೂ
ಹ್ಞೂ
ಇಲ್ಲ ಎಲ್ಲಿ ಈಗಲೂ ನೋಡಿ ಕೈ ನೋಡ್ಕೊಂಡ್.
ಇಲ್ದಿದ್ರೆ. ಹ್ಞೂ.
ಮೂಳೆ ಇವಾಗೂ ಸೊಟ್ಟಾನೆ ಇರೋದು ನಿನಗೆ ಬಿದ್ದಿರೋದು.
ಹಾಂ ನೋಡು ಇಲ್ಲಿ ಹೊಡೆದಾಗೈತೆ.
ನಿನ್ ಕುರ್ತಿಕ್ಕೈತೆ ತೆಂಗಿನ ಮರ.
ಹಾಂ ಹೆಂಗ ನೋಡಮ್ಮ. ಅದೇ ನಮ್ಮ ಮಧುಗಿರಿ ಕಡೆಯವ್ರಿಗೆ ಫೇವ್ರೇಟ್ ಸಾಂಬಾರು ಅವರೆಕಾಳು ಸೊಪ್ಪು ನೀರು ಕಾಳು ಮುದ್ದೆ. ನೀನೇನಕಂದ ಎರಡು ಮುದ್ದೆ ಇಟ್ಕೊಂಡಿದ್ಯಾ?
ಅದು ಲಾಸ್ಟಲ್ಲಿ ಮಿಕ್ಕಿರೋದು,
ಹ್ಞೂ ಹೌದೇ.
ನೀವೆಲ್ಲ ತಿಂದು ಮಿಕ್ಕಿರೋದು.
ಮಧ್ಯಾಹ್ನ ಹೊಲ್ದಾಗ ಕಿತ್ಕೊ ಬಂದ್ವಲ್ಲ ಆ ಕಾಳಾಗೆ.
ಹ್ಞೂ ಹ್ಞೂ ಸಕ್ಕತ್ತಾಗಿದೆ ಸೊಗಡು.
ಕಂದ ಹೆಂಗೈತೆ?
ಸೂಪರ್. ಇದ್ರ ಮುಂದೆ ಯಾವ ಫುಡ್ಡು ಬೇಡ.
ಹ್ಞೂ ನಮ್ಮಮ್ಮ ಒಬ್ಬಟ್ಟು ಮಾಡ್ತೀನಿ ಅಂತ.
ನಿದ್ದಾಗ ಅನ್ಕೊಂಡಿದ್ದೆ ಮಾಡೋಣಪ್ಪ.
ಯಾವ ಒಬ್ಬಟ್ಟು ಬೇಡಮ್ಮ, ಯಾರು ತಿಂತಾರೆ ಒಬ್ಬಟ್ಟು ಈಗ?
ಒಬ್ಬಟ್ಟು ಮಾಡಿದ್ರು ಇಷ್ಟು ಖುಷಿ ಆಗ್ತಿರ್ಲಿಲ್ಲ, ಸೊಪ್ಪು ತಿನ್ನೋಷ್ಟು ಖುಷಿ.
ಹ್ಞೂ
ಒಬ್ಬಟ್ಟಾದರೂ ಒಬ್ಬಟ್ಟು ತಿಂದರೂ ಇರಲ್ಲ.
ಚೆನ್ನಾಗೈತೆ, ಊಟ ಮಾಡಿ.
ಈ ಸೀಸನಲ್ಲಿ ಫಸ್ಟ್ ಸೊಪ್ಪು ನೀರಿದು, ಅವರೆಕಾಳು ಸೀಸನಲ್ಲಿ ಅವರೆಕಾಳು ಸೊಪ್ಪು ನೀರು.
ಹಾಂ, ಅದು ನಮ್ಮ ನಮ್ಮೋಳು ಕಿತ್ಕೊಬಂದು ಮಾಡಿರೋದು ಫಸ್ಟು ಸೀಸನಾಗನ.
ಹ್ಞೂ ಎಲ್ಲ ನೋಡಿ ಕಿತ್ಕೊಂಡು. ಹ್ಞೂ ಪ್ರತಿ ಸರಿ ಏನು ಕಿತ್ಕೊಬತ್ತಿರ್ಲಿಲ್ಲ.
ಹ್ಞೂ
ಹ್ಞೂ
ಕಷ್ಟ ಬಿದ್ದಾಳೆ ಅಂಟ್ರಸಕ್ಕೆ ಹೋಗಿ ಕಿತ್ಕೊಂಡು.
ಅಂಟಿಸ್ರಿ ಅಂಟಿಸ್ಕೊಂಡು.
ಹ್ಞೂ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಇನ್ನು ಯಾವ ರೀತಿಯಾದಂಥ ಕಂಟೆಂಟ್ ಬೇಕು ಅಂತ ನೀವು ಕಂಟೆಂಟ್ ನೋಡೋದಕ್ಕೆ ಇಷ್ಟಪಡ್ತೀರಾ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾವು ನೆಕ್ಸ್ಟು ಅದೇ ರೀತಿಯಾದಂಥ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಈಗ ನಾನು ಡೈಲಿ ವ್ಲಾಗ್ಸ್ ಮಾಡ್ತಿರೋದ್ರಿಂದ ನಾವು ಊರಲ್ಲಿ ಏನೇನು ಮಾಡಿದ್ವಿ ಅಂತ ಈ ಒಂದು ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಇನ್ನು ನೆಕ್ಸ್ಟ್ ನಮ್ಮ ಅಮ್ಮನ ಮನೆಗೆ ಹೋದಾಗ ಏನೇನು ಮಾಡಿದ್ವಿ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. Thank you.